ಗ್ರಾಮ ಗ್ರಾಮಗಳಲ್ಲಿ ನಡೀತಿದೆ ಅಕ್ರಮ ಮದ್ಯ ಮಾರಾಟ. ರೋಸಿ ಹೋಗಿದ್ದಾರೆ ಗ್ರಾಮದ ಮಹಿಳೆಯರು. ಆಕ್ರೋಶಗೊಂಡು ತಹಶೀಲ್ದಾರ್ ಕಚೇರಿಗೆ ನುಗ್ಗೆ ಬಿಟ್ರು. ಹುನಗುಂದ ತಾಲೂಕಿನ ಗ್ರಾಮದಲ್ಲಿ ಅಕ್ರಮ ಸಾರಾಯಿ, ಮಟ್ಕಾ, ಇಸ್ಪೇಟ್ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಅಕ್ರಮ ಮದ್ಯ ಮಾರಾಟಕ್ಕೆ ಗ್ರಾಮಸ್ಥರು ರೋಸಿ ಹೋಗಿದ್ದಾರೆ. ನೂರಾರು ಜನರಿಂದ ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ರು. ಮರೋಳ ಹಾಗೂ ಕೊಪ್ಪ ಎಸ್ಎಂ ಗ್ರಾಮದ ಪುಟ್ಟ ಪುಟ್ಟ ಗೂಡಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಯುವಕರ ಜೀವಗಳ ಜೊತೆ ಚೆಲ್ಲಾಟವಾಡಲಾಗ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಳೆದ ಎರಡು ವರ್ಷದಲ್ಲಿ ಅಕ್ರಮ ಮದ್ಯ ಸೇವಿಸಿ ಆರು ಸಾವುಗಳಾಗಿವೆಯಂತೆ. ಗ್ರಾಮಗಳ ನೂರಾರು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಕಾಟಾಚಾರಕ್ಕೆ ಮಾತ್ರ ಅಧಿಕಾರಿಗಳು ಭೇಟಿ ಕೊಡ್ತಾರೆ ಅಂತ ಆಕ್ರೋಶ ಹೊರಹಾಕಿದ್ರು. Run TV news, Hungund.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ. ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ.
ಕೇವಲ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ ಶೇಕಡ ಐವತ್ತರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ ಮೂವತ್ತೊಂದಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.